ನಮಸ್ಕಾರ ಸ್ನೇಹಿತರೆ, ವಿಮಾನ ಇವತ್ತಿಗೂ ಬಹಳ ಜನರಿಗೆ ಅಚ್ಚರಿಯ ವಸ್ತು, ಸಿರಿವಂತಿಕೆಯ ವಸ್ತು. ಫ್ಲೈಟ್ ಅಂದ ತಕ್ಷಣ ನಮಗೆ ಐಷಾರಾಮಿ, ಸಖತ್ ರಿಚ್ ಇಂಡಸ್ಟ್ರಿ ಅನ್ನೋ ಕಲ್ಪನೆ ಬರುತ್ತೆ. ಆದರೆ ನಿಜವಾಗ್ಲೂ ಭಾರತದ ವಿಮಾನಯಾನ ಕ್ಷೇತ್ರ ಲಾಭದಲ್ಲಿದೆಯಾ? ನಿಮಗೆ ಆಶ್ಚರ್ಯ ಆಗ್ಬೋದು, ಈ ವರ್ಷ ಭಾರತದ Aviation Sector ಬರೋಬ್ಬರಿ 2,000ರಿಂದ 3,000 ಕೋಟಿ ರೂಪಾಯಿ ಲಾಭ ಅಲ್ಲ, ಲಾಸ್ ಮಾಡ್ಕೊಳ್ತಾರೆ ಅಂತ ICRA ಹೇಳಿದೆ. ಹಾಗಿದ್ರೆ ಇದಕ್ಕೆ ಏನು ಕಾರಣ? ಒಂದೊಂದು ಏರ್ ಟಿಕೆಟ್ಗೆ 5, 5, 10, 20, 30,000, 50,000, ಸಮ್ಟೈಮ್ಸ್ 1 ಲಕ್ಷದವರೆಗೂ ರೇಟ್ ಹೋಗುವಂಥ ಒಂದು ಟಿಕೆಟ್ಗೆ ಅಷ್ಟು ಕಾಸ್ಟ್ಲಿ ಆಗುವಂತಹ ಈ ಭಾರತದ ಏರ್ಲೈನ್ಗಳು, ವಿಮಾನಯಾನ ಕಂಪನಿಗಳು ಲಾಸ್ನಲ್ಲಿರೋದು ಯಾಕೆ? Airline Industry ಮೇಲೆ ದುಡ್ಡು ಹಾಕ್ಬೋದಾ, ಶೇರ್ ತಗೋಬೋದಾ? IndiGo ಇದೆ, SpiceJet ಇದೆ. ಹಾಗೆ ಪ್ರೈವೇಟ್ನಲ್ಲಿ ಅಂದರೆ ಈಗ ಶೇರ್ ಮಾರ್ಕೆಟಲ್ಲಿ ಏನು ಲಿಸ್ಟ್ ಆಗದೆ ಇರೋದು Air India, Vistara ಮರ್ಜ್ ಆಯಿತು, ಆಮೇಲೆ ಈ ಅಕಾಸ ಏರ್, ಇವೆಲ್ಲ ಇದಾವೆ. ಇವರ ಫ್ಯೂಚರ್ ಏನು? ಬನ್ನಿ ಈ ವರದಿಯಲ್ಲಿ ಅಮೆರಿಕ, ಚೀನಾ ಬಿಟ್ರೆ ಜಗತ್ತಲ್ಲೇ ಮೂರನೇ ಅತಿ ದೊಡ್ಡ Aviation Industry ಅಂತ ಕರೆಸ್ಕೊಳ್ಳೋ ಹಾಗೂ ರ್ಯಾಪಿಡ್ ಆಗಿ ಎಕ್ಸ್ಪ್ಯಾಂಡ್ ಆಗ್ತಿರೋ, ಗ್ರೋ ಆಗ್ತಿರೋ ಭಾರತದ ವಿಮಾನಯಾನ ಇಂಡಸ್ಟ್ರಿಯ ಸ್ಥಿತಿಗತಿ ಏನು, Aviation ಇಂಡಸ್ಟ್ರಿಯ ಸ್ಥಿತಿಗತಿ ಏನು, ಏರ್ಲೈನ್ ಕಂಪನಿಗಳ ಸ್ಥಿತಿಗತಿ ಏನು? ಬನ್ನಿ ಈ ಬಿಸ್ನೆಸ್ ರಿಪೋರ್ಟ್ನಲ್ಲಿ, ಇಂಡಸ್ಟ್ರಿ ಅನಾಲಿಸಿಸ್ ರಿಪೋರ್ಟ್ನಲ್ಲಿ ಇದೆಲ್ಲವನ್ನ ಅರ್ಥ ಮಾಡ್ಕೊಳ್ತಾ ಹೋಗೋಣ. ಫ್ಯೂಚರ್ನ ಟ್ರಾನ್ಸ್ಪೋರ್ಟೇಷನ್ ಮಾಧ್ಯಮ ಭಾರತದಲ್ಲಿ ದೊಡ್ಡ ಪ್ರಮಾಣದ ಜನ ಇನ್ನು ವಿಮಾನ ಹತ್ತೋಕೆ ಹೋಗ್ತಾರೆ. ಹಾಗಾದ್ರೆ ಈ ಇಂಡಸ್ಟ್ರಿ ಬಗ್ಗೆ ತಿಳ್ಕೊಳ್ಳೋದು ತುಂಬಾ ಮುಖ್ಯ ತಾನೇ ನಾವು? ಬನ್ನಿ ಈ ವರದಿಯಲ್ಲಿ ಕಂಪ್ಲೀಟ್ ಪಿಕ್ಚರ್ ಪಡ್ಕೊಳ್ಳೋ ಪ್ರಯತ್ನ ಮಾಡೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ ಈ ಅತಿ ಮುಖ್ಯವಾದ ವರದಿಯನ್ನ. ಟಾಟಾ ಕಟ್ಟಿದ ಕ್ಷೇತ್ರ, ಟಾಟಾದಿಂದ ಟಾಟಾ ತನಕ. ಸ್ನೇಹಿತರೆ, ಯಾವುದೇ ಒಂದು ಕ್ಷೇತ್ರ ನಾವು ಅರ್ಥ ಮಾಡ್ಕೋಬೇಕು ಅಂದರೆ ಅದರ ಹಿಸ್ಟ್ರಿನ ಮೆಲುಕು ಹಾಕೋದು ಇಂಪಾರ್ಟೆಂಟ್. ಅದೇ ರೀತಿ ಭಾರತದಲ್ಲಿ Aviation Industry ಶುರುವಾಗಿದ್ದು ಸ್ವಾತಂತ್ರ್ಯ ಪೂರ್ವದಲ್ಲಿ 1911ರಲ್ಲಿ ಅಲಹಾಬಾದ್ನಿಂದ, ಅಂದರೆ ಇಂದಿನ ಪ್ರಯಾಗ್ರಾಜ್ನಿಂದ ಪಕ್ಕದಲ್ಲೇ ಸುಮಾರು 10 ಕಿಲೋಮೀಟರ್ ದೂರದ ನೈನಿ ಅನ್ನೋ ಜಾಗಕ್ಕೆ ಮೊದಲ ಕಮರ್ಷಿಯಲ್ ಫ್ಲೈಟ್ ಹಾರಿತ್ತು. ಹೆನ್ರಿ ಪೆಕೆಟ್ಸ್ ಅನ್ನೋ ಫ್ರೆಂಚ್ ಪೈಲಟ್ ಒಬ್ಬರು ಹಂಬರ್ ಬೈ ಪ್ಲೇನ್ ಅನ್ನೋ ಕಟ್ಟಿಗೆಯಿಂದ ಮಾಡಿದ್ದ ವಿಮಾನವನ್ನು ಹಾರಿಸಿದ್ರು. ಅದರಲ್ಲಿ ಸುಮಾರು 6,500 ಪತ್ರಗಳನ್ನು ಸಾಗಿಸಿದ್ರು. ಹೀಗಾಗಿ ಈ ಹಂಬರ್ ಬೈಪ್ಲೇನ್ ವಿಶ್ವದ ಮೊದಲ ಏರ್ ಮೇಲ್ ಸರ್ವಿಸ್ ಅಂತ ಕೂಡ ಕನ್ಸಿಡರ್ ಮಾಡಲಾಗುತ್ತೆ. ಇದಾಗಿ 4 ವರ್ಷಗಳಲ್ಲಿ ಭಾರತದ ಉದ್ಯಮ ಲೋಕಕ್ಕೆ ನಾಂದಿ ಹಾಡಿ ಭದ್ರ ಬುನಾದಿ ಕೊಟ್ಟಂತ ಧೀಮಂತ ಸಂಸ್ಥೆ ಟಾಟಾ ವಿಮಾನಯಾನಕ್ಕೆ ಕಾಲಿಡಿತು. ಕರಾಚಿಯಿಂದ ಮದ್ರಾಸ್ಗೆ ಅಧಿಕೃತವಾಗಿ ಏರ್ ಮೇಲ್ ಸರ್ವಿಸ್ ಶುರು ಮಾಡಿತು. ಆದರೆ ಇದರಲ್ಲಿ ಪತ್ರಗಳನ್ನು ಮಾತ್ರ ಸಾಗಿಸಲಾಗ್ತಾ ಇತ್ತು, ಜನ ಹಾರಾಡ್ತಿರ್ಲಿಲ್ಲ. ಜನ ಸಂಚಾರ ಮಾಡೋ ಟಾಟಾ Airlines ಶುರುವಾಗಿದ್ದು 1930ರ ದಶಕದ ಆರಂಭದಲ್ಲಿ. 1932ರಲ್ಲಿ ಖುದ್ದು ಪೈಲಟ್ ಆಗಿದ್ದ JRD Tata ಅವರು ಕರಾಚಿಯಿಂದ ಮುಂಬೈನ ಜೂಹುಗೆ ಖುದ್ದು ವಿಮಾನ ಹಾರಿಸುವ ಮೂಲಕ ಟಾಟಾ ಏರ್ಲೈನ್ಸ್ಗೆ ಚಾಲನೆ ಕೊಟ್ಟರು. ಈ ಮೂಲಕ ಟಾಟಾ ಭಾರತದ ಮೊತ್ತ ಮೊದಲ ಕಮರ್ಷಿಯಲ್ Airlines ಅಂತ ಕರ್ಸ್ಕೊಂತು. ಭಾರತದ ಏವಿಯೇಷನ್ ಸೆಕ್ಟರ್ಗೆ ಭರ್ಜರಿ ಓಪನಿಂಗ್ ಸಿಕ್ತು. ಟಾಟಾ ಸ್ಫೂರ್ತಿಯಲ್ಲೇ Deccan Airways, Bharat Airways, Himalayan Aviation, Kalinga Airlines ಸುಮಾರು 8ಕ್ಕೂ ಅಧಿಕ ಏರ್ಲೈನ್ಗಳು ಶುರುವಾದವು. ಹೀಗಿದ್ರೂ ಟಾಟಾ ಸುಮಾರು 2 ದಶಕಗಳವರೆಗೆ ಭಾರತದ Aviation Industry ಮೇಲೆ ಕಂಟ್ರೋಲ್ ಸಾಧಿಸಿತು. ಆದರೆ ಸ್ವಾತಂತ್ರ್ಯ ನಂತರ ಸೋಷಿಯಲಿಸಂನ ಭ್ರಾಂತಿಯಲ್ಲಿದ್ದ ನೆಹರು ಸರ್ಕಾರ 1953ರಲ್ಲಿ ಏರ್ ಕಾರ್ಪೊರೇಷನ್ ಆ್ಯಕ್ಟ್ನ ಜಾರಿ ಮಾಡಿತು. ಇದು Airline Industry ಎಲ್ಲ ಪ್ರೈವೇಟ್ ಕಂಪನಿಗಳು ಇನ್ಮೇಲೆ ನಂದು, ಸರ್ಕಾರದ್ದು ಅಂಥೇಳಿ ಕಿತ್ಕೊಂಡ್ಬಿಟ್ರು. ಅಷ್ಟು ಕಂಪನಿಗಳನ್ನು ಮರ್ಜ್ ಮಾಡಿ ಸರ್ಕಾರ ಕೇವಲ Indian Airlines ಮತ್ತು Air India ಅಂತ 2 ಕಂಪನಿಗಳನ್ನು ಮಾತ್ರ ಇಟ್ಕೊಳ್ತು. ಸರ್ಕಾರನೇ ಹ್ಯಾಂಡಲ್ ಮಾಡ್ತಾ ಇದ್ದಿದ್ರಿಂದ ಕನೆಕ್ಟಿವಿಟಿ ಚೆನ್ನಾಗಿತ್ತು, ಆರಂಭದಲ್ಲಿ ಅಫೋರ್ಡಬಲ್ ಕೂಡ ಆಗಿತ್ತು. ಆದರೆ ಕಾಂಪಿಟೇಷನ್ ಇಲ್ಲದೆ ಮೊನೊಪಲಿ ಇದ್ದಿದ್ರಿಂದ ಹಾಗೂ ಪ್ರೈವೇಟ್ ಸೆಕ್ಟರ್ನ ಬೆಳಿಬೇಕು, ಗ್ರೋ ಆಗಬೇಕು, ಚೆನ್ನಾಗಿ ಆದಾಯ ಗಳಿಸ್ಕೋಬೇಕು, ಒಳ್ಳೆ ಸರ್ವಿಸ್ ಕೊಡಬೇಕು ಅನ್ನೋ ಯಾವುದೇ ಗುರಿ ಉದ್ದೇಶ ಇಲ್ಲದೆ ಒಳ್ಳೆ ವಿಮಾನಯಾನ ಕಂಪ್ನಿ ಹೋಗಿ ಒಳ್ಳೆ ಹೋಪ್ಲೆಸ್ ವಿಮಾನಯಾನ ಕಂಪ್ನಿ ಅಂತಾರಲ್ಲ, ಆ ರೀತಿ ಆಯಿತು Air India ಮತ್ತು ಇಂಡಿಯನ್ Airlines ನ ಕತೆ. ಔಟ್ಡೇಟೆಡ್ ಟೆಕ್ನಾಲಜಿ, ಹೋಪ್ಲೆಸ್ ಸರ್ವಿಸ್, ವಿಪರೀತ ದರ ಹಿಂಡಿ ಹಿಪ್ಪೆ ಮಾಡ್ತು. ಹೀಗೆ 50ರ ದಶಕದಿಂದ 90ರ ದಶಕದವರೆಗೆ ಭಾರತದ Airline Industry ಸರ್ಕಾರದ ಮರ್ಜಿಯಲ್ಲಿ ತೆವಳಿ ಕುಂಟ್ತಾ ಉರುಳ್ತಾ ಏನೂ ಪ್ರೋಗ್ರೆಸ್ ಆಗಲೇ ಇಲ್ಲ. ಆದರೆ 90ರ ದಶಕದಲ್ಲಿ ಮತ್ತೆ ಆರ್ಥಿಕ ಉದಾರೀಕರಣ ಆದಾಗ ಮತ್ತೆ ಖಾಸಗಿ ಏರ್ಲೈನ್ ಇಂಡಸ್ಟ್ರಿಗೆ ಜೀವ ಬರುತ್ತೆ. ಜೆಟ್ ಏರ್ವೇ, ಸಹಾರಾ Airlines ಪ್ರೈವೇಟ್ ಕಂಪನಿಗಳು ಮತ್ತೆ ಇಂಡಸ್ಟ್ರಿಗೆ ಬಂದು ಕಾಂಪಿಟೇಷನ್ ತಗೊಂಡ್ಬರ್ತಾರೆ, ಹೊಸತನವನ್ನು ತರ್ತಾರೆ, ಒಳ್ಳೆ ಸರ್ವಿಸಸ್ನ ಜನರಿಗೆ ಆಫರ್ ಮಾಡ್ತಾರೆ. ಆದರೆ ಮಾರ್ಕೆಟ್ ಶೇರ್ನಲ್ಲಿ ಇನ್ನೂ ದೊಡ್ಡ ಭಾಗ ಸರ್ಕಾರಿ ಒಡೆತನದ ಕಂಪನಿಗಳ ಬಳಿ ಇದ್ದಿದ್ರಿಂದ, ಜೊತೆಗೆ ವಿಮಾನಗಳಿಗೆ ತಕ್ಕಂತೆ ಏರ್ಪೋರ್ಟ್ಗಳು ಅಭಿವೃದ್ಧಿಯಾಗದೇ ಇದ್ದಿದ್ರಿಂದ ಉದಾರೀಕರಣದ ಲಾಭ ಪ್ರೈವೇಟ್ ಕಂಪನಿಗಳಿಗೆ ಸಿಗೋದಿಲ್ಲ. ಹೀಗಾಗಿ ಮತ್ತೆ ಹಿನ್ನಡೆಯಾಗುತ್ತೆ. ಆದರೆ 2000ದ ದಶಕದಲ್ಲಿ ಲೋ ಕಾಸ್ಟ್ ಕ್ಯಾರಿಯರ್ ಅಥವಾ ಬಜೆಟ್ ವಿಮಾನನ ಕಾನ್ಸೆಪ್ಟ್ ಇಂಡಸ್ಟ್ರಿಗೆ ಬಂದು ಒಂದಷ್ಟು ಬೂಸ್ಟ್ ಕೊಡೋ ಕೆಲಸ ಮಾಡುತ್ತೆ. IndiGo, SpiceJet, ಏರ್ ಡೆಕ್ಕನ್ ಅಂತಹ ಕೈಗೆಟುಕೋ ದರದಲ್ಲಿ ಸರ್ವಿಸ್ ಕೊಡೋ ಕಂಪನಿಗಳು ಧೂಳೆಬ್ಬಿಸ್ತವೆ. ಏರ್ ಡೆಕ್ಕನ್ ಅಂತೂ ಜನಸಾಮಾನ್ಯರನ್ನೂ ವಿಮಾನಗಳಿಗೆ ಹತ್ತುವಂತೆ ಮಾಡಿ ಕ್ರಾಂತಿ ಮಾಡುತ್ತೆ. ಈ ಬಗ್ಗೆ ಹಲವಾರು ಸಿನಿಮಾಗಳು ಕೂಡ ಬಂದಿವೆ. ನಾವು ಈ ಹಿಂದೆ ಕ್ಯಾಪ್ಟನ್ ಗೋಪಿನಾಥ್ ಅವರೊಂದಿಗೇನೆ ಇಂಟರ್ವ್ಯೂ ಮಾಡಿದ್ದೀವಿ, ನೀವಿದನ್ನು ನೋಡಬಹುದು. ಈ ವಿಡಿಯೋ ಎಂಡ್ನಲ್ಲಿ ಅದನ್ನು ಸ್ಕ್ರೀನ್ ಮೇಲೆ ನಾವು ಎಂಡ್ ಸ್ಕ್ರೀನ್ ಕೊಡ್ತೀವಿ. ಕ್ಯಾಪ್ಟನ್ ಗೋಪಿನಾಥ್ ಅವರ ಸ್ಟೋರಿ ಸೂರರೈ ಪೊಟ್ರೋ ಅಂತ ಹೇಳಿ ಮೂವಿ ಕೂಡ ಬಂದಿದೆ. ಆದರೆ ಈ ಲೋ ಕಾಸ್ಟ್ ಕ್ರಾಂತಿ ಹೆಚ್ಚು ಕಾಲ ನಿಲ್ಲಿಲ್ಲ. 2010ರ ನಂತರ ಇಂತಹ ಸಣ್ಣ ಪುಟ್ಟ ಕಂಪನಿಗಳೆಲ್ಲ ನಾಮಾವಶೇಷ ಆಗೋಕೆ ಶುರುವಾಗ್ತವೆ. ಕಿಂಗ್ ಫಿಶರ್, ಜೆಟ್ ಏರ್ವೇಸ್ ಎಲ್ಲ ಆರ್ಥಿಕ ಮುಗ್ಗಟ್ಟಿನಿಂದ ದಿವಾಳಿಯಾಗಿ ದೊಡ್ಡ ಕಂಪನಿಗಳಿಗೆ ಮಾರಾಟ ಆಗ್ತವೆ. ಇದೇ ಟೈಮ್ನಲ್ಲಿ IndiGo ಮಾರ್ಕೆಟ್ ಲೀಡರ್ ಆಗಿ ಎಮರ್ಜ್ ಆಗುತ್ತೆ. ಕೊನೆಗೆ 2022ರಲ್ಲಿ ಸರ್ಕಾರ ಕೂಡ Air India ನಾವೇನಕ್ಕೆ ವಿಮಾನಯಾನ ಕಂಪನಿ ನಡೆಸೋದು ಅಂತ ಹೇಳಿ ವಾಪಸ್ ಟಾಟಾಗೆ ಅದನ್ನ ಮಾರಾಟ ಮಾಡ್ತಾರೆ, ಖಾಸಗೀಕರಣ ಮಾಡ್ತಾರೆ. 300 ಏರ್ಪೋರ್ಟ್, 800 ವಿಮಾನ, ವಿಶ್ವದ ಮೂರನೇ ಅತಿದೊಡ್ಡ ಮಾರ್ಕೆಟ್. ಸದ್ಯ ವಿಮಾನಯಾನ ವಿಚಾರದಲ್ಲಿ ಭಾರತ ವಿಶ್ವದ ಮೂರನೇ ಅತಿದೊಡ್ಡ ಮಾರ್ಕೆಟ್. ಅಮೆರಿಕ, ಚೈನಾ ಬಿಟ್ಟರೆ ಅತಿ ಹೆಚ್ಚು ಜನ ಫ್ಲೈಟ್ ಹತ್ತೋದು ಭಾರತದಲ್ಲಿ. ವರ್ಷಕ್ಕೆ 12 ಕೋಟಿ ಜನ ವಿಮಾನದಲ್ಲಿ ಟ್ರಾವೆಲ್ ಮಾಡ್ತಾರೆ. 33 ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, 11 ಲಿಮಿಟೆಡ್ ನಿಲ್ದಾಣಗಳು, 100ಕ್ಕೂ ಅಧಿಕ ಡೊಮೆಸ್ಟಿಕ್ ಹಾಗೂ ಪ್ರೈವೇಟ್ ವಿಮಾನ ನಿಲ್ದಾಣಗಳಿವೆ. ಭಾರತದ ಏರ್ಲೈನ್ಗಳು 800ಕ್ಕೂ ಅಧಿಕ ವಿಮಾನಗಳನ್ನು ಆಪರೇಟ್ ಮಾಡ್ತಾ ಇದ್ದಾರೆ.
ಸುಮಾರು $4 ಬಿಲಿಯನ್ ಅಂದರೆ 33,000 ಕೋಟಿಗಳ ದೊಡ್ಡ ಇಂಡಸ್ಟ್ರಿ ಆಗಿದೆ. ಇಂಥ ಇಂಡಸ್ಟ್ರಿಯನ್ನ ಸದ್ಯ IndiGo ಮತ್ತು ಟಾಟಾ ಆಳ್ತಾ ಇವೆ. ಡೊಮೆಸ್ಟಿಕ್ ಮಾರ್ಕೆಟ್ನಲ್ಲಿ ಮುಖ್ಯವಾಗಿ 6 ಪ್ಲೇಯರ್ಸ್ ಇದ್ದಾರೆ. IndiGo ಅದರಲ್ಲಿ ಮಾರ್ಕೆಟ್ ಲೀಡರ್, 60% ಮಾರ್ಕೆಟ್ ಶೇರ್ ಹೊಂದಿದ್ದಾರೆ. ಲೋ ಕಾಸ್ಟ್ ಕೆರಿಯರ್ ಆಗಿರೋದ್ರಿಂದ IndiGo ಈ ಮಟ್ಟಕ್ಕೆ ಬೆಳೆಯೋಕೆ ಕಾರಣ ಆಗಿದೆ. ಲೋ ಕಾಸ್ಟ್ ಜೊತೆಗೆ ಹೈ ಎಂಡ್ ಸರ್ವಿಸಸ್ ಅನ್ನ ಕೂಡ ಆ ಕಾಸ್ಟಿಗೆ ಕಂಪೇರ್ ಮಾಡಿದ್ರೆ IndiGo ಆಫರ್ ಮಾಡ್ತಾ ಇದೆ. ಇಲ್ಲಿ IndiGo ಬಗ್ಗೆ ನೋಡಿದ್ರೆ ಏರ್ಬಸ್ A320 ಒಂದೇ ಫ್ಯಾಮಿಲಿಯ ವಿಮಾನವನ್ನು ಬಳಸ್ತಾರೆ. ಇದರಿಂದ ಮೇಂಟೆನೆನ್ಸ್ ಈಸಿ ಮತ್ತು ಅವರ ಪೈಲಟ್ಸ್ ಸ್ಟಾಫ್ಸ್ಗೆ ಟ್ರೈನಿಂಗ್ ಕೊಡೋದು ಕೂಡ ಈಸಿ ಆಗುತ್ತೆ. ಫ್ರೀ ಮೀಲ್ಸ್ ಇರಲ್ಲ, ಎಕ್ಸ್ಟ್ರಾ ಫೀಚರ್ಸ್ ಇಲ್ಲ. ಜೊತೆಗೆ 384 ವಿಮಾನಗಳಿವೆ, 122 ಡೆಸ್ಟಿನೇಷನ್ಗಳಿಗೆ ಕನೆಕ್ಟಿವಿಟಿ ಕೊಡ್ತಾರೆ. ಈ ಸಿಂಪಲ್ ಸೂತ್ರದಿಂದ IndiGo ಹೆಚ್ಚು ಮಾರ್ಕೆಟ್ ಶೇರ್ ಅನ್ನ ಗಳಿಸಿಕೊಂಡಿದೆ. ಇನ್ನು ಟಾಟಾದ Air India ಹಾಗೂ ಏರ್ ಏಷ್ಯಾ ಎರಡೂ ಸೇರಿ ಅಕ್ಟೋಬರ್ ವರೆಗಿನ ಅಂಕಿಅಂಶದ ಪ್ರಕಾರ ಸುಮಾರು 19% ಮಾರ್ಕೆಟ್ ಶೇರ್ ಹೊಂದಿದ್ದಾರೆ. ಉಳಿದಂತೆ Vistara ಸುಮಾರು 10% ಇದೆ. ಆದರೆ Vistara ಮತ್ತು Air India ಮರ್ಜ್ ಆಗ್ತಾ ಇದ್ದಾವೆ. Air India ಹೆಚ್ಚು ಗ್ಲೋಬಲ್ ಮಾರ್ಕೆಟ್ ಶೇರ್ನ ಜಾಸ್ತಿ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಾ ಇದೆ. ಅತ್ತ SpiceJet 4%, ಜುಂಜುನ್ವಾಲಾರ ಅಕಾಸ ಏರ್ ಕೂಡ ಸುಮಾರು 5% ಮಾರ್ಕೆಟ್ ಶೇರ್ ಹೊಂದಿದೆ. ಆದರೆ ಇಂಟರ್ನ್ಯಾಷನಲ್ ಪ್ಯಾಸೆಂಜರ್ಸ್ ವಿಚಾರದಲ್ಲಿ ಟಾಟಾ ಆಧಿಪತ್ಯ ಇದೆ. ಭಾರತಕ್ಕೆ ಹೋಗಿ ಬರೋ ಪ್ರಯಾಣಿಕರಲ್ಲಿ ಸುಮಾರು 45% ಇಂಟರ್ನ್ಯಾಷನಲ್ ಪ್ರಯಾಣಿಕರನ್ನ ನಮ್ಮ ಡೊಮೆಸ್ಟಿಕ್ ಏರ್ಲೈನ್ಗಳು ಸಾಗಿಸ್ತವೆ. ಇದರಲ್ಲಿ IndiGo 40% ಮಾರ್ಕೆಟ್ ಶೇರ್ ಹೊಂದಿದ್ರೆ Air India 27%, Air India Express 18% ಇದೆ. ಆದರೆ ಎಕ್ಸ್ಪ್ರೆಸ್ ಕೂಡ ಏರ್ ಇಂಡಿಯಾದೇ ಲೋ ಕಾಸ್ಟ್ ಕ್ಯಾರಿಯರ್. ಹೀಗಾಗಿ total Air India market share 45% ಆಗುತ್ತೆ. ಉಳಿದಂತೆ Vistara 10%, SpiceJet 5% ಪಾಲನ್ನು ಹೊಂದಿದೆ. ಏರ್ತಾ ಇದೆ ಪ್ರಯಾಣಿಕರ ಸಂಖ್ಯೆ, ಕುಸಿತಾ ಇದೆ ಏರ್ಲೈನ್ಗಳ ಆದಾಯ. ಸ್ನೇಹಿತರೆ, ಭಾರತದ ವಿಮಾನಯಾನ ಕ್ಷೇತ್ರ ಸದ್ಯ ಒಂದು ವಿಚಿತ್ರ ಸನ್ನಿವೇಶದಲ್ಲಿದೆ. ಒಂದ್ ಕಡೆ ವಿಮಾನ ಪ್ರಯಾಣಿಕರ ಸಂಖ್ಯೆ ಭರ್ಜರಿ ಏರ್ತಾ ಇದೆ. Civil Aviation ಮಿನಿಸ್ಟ್ರಿ ಕೊಟ್ಟಿರೋ ಮಾಹಿತಿ ಪ್ರಕಾರ ಜನವರಿಯಿಂದ ಸೆಪ್ಟೆಂಬರ್ ನಡುವೆ ಹತ್ತತ್ರ 12 ಕೋಟಿ ಜನ ವಿಮಾನ ಹತ್ತಿ ಹಾರಿದ್ದಾರೆ. 2014ಕ್ಕೆ ಹೋಲಿಸಿದರೆ ಇದು ಡಬಲ್. ಜೊತೆಗೆ ಕಳೆದ ವರ್ಷಕ್ಕೆ ಕಂಪೇರ್ ಮಾಡಿದರೆ 5% ಜಂಪ್. ನವೆಂಬರ್ 17ಕ್ಕಂತೂ ಒಂದೇ ದಿನ 5 ಲಕ್ಷ ಜನ ವಿಮಾನದಲ್ಲಿ ಟ್ರಾವೆಲ್ ಮಾಡಿ ರೆಕಾರ್ಡ್ ಆಗಿತ್ತು. ಮುಂದಿನ ವರ್ಷ ಈ ಸಂಖ್ಯೆ 16-17 ಕೋಟಿಗೆ ಹೋಗಬಹುದು ಅಂತ ಹೇಳ್ತಿದ್ದಾರೆ. ಅತ್ತ ಭಾರತದ ವಿಮಾನಗಳಲ್ಲಿ ಅಂತಾರಾಷ್ಟ್ರೀಯ ಪ್ರಯಾಣಿಕರು ಟ್ರಾವೆಲ್ ಮಾಡೋದು ಕೂಡ ಏರಿಕೆ ಕಾಣ್ತಾ ಇದೆ. ಏಪ್ರಿಲ್ ಜೂನ್ ಅವಧಿಯಲ್ಲಿ 1.77 ಕೋಟಿ ಜನ ಟ್ರಾವೆಲ್ ಮಾಡಿದ್ದಾರೆ, 13% ಏರಿಕೆ. ಹೀಗಾಗಿ ಟಿಕೆಟ್ ಮಾರಾಟದಲ್ಲಿನ ಈ ಏರಿಕೆ ಭಾರತದ Airlines ಗೆ ಭರ್ಜರಿ ಲಾಭ ತಂದುಕೊಡಬೇಕಾಗಿತ್ತು. ಆದರೆ ವಾಸ್ತವ ಮಾತ್ರ ತುಂಬ ಕರಾಳವಾಗಿದೆ. ಭಾರತದ ಏರ್ಲೈನ್ ಕಂಪನಿಗಳು ಲಾಭ ಬಿಟ್ಟಾಕಿ ಲಾಸ್ನಲ್ಲಿವೆ. ಒಂದೇ ಸಮನೆ ಆದಾಯ ಕುಸಿತಾ ಇದೆ. IndiGo ಎರಡನೇ ಕ್ವಾರ್ಟರ್ನಲ್ಲಿ 987 ಕೋಟಿ ರೂಪಾಯಿ ಲಾಸ್ ಮಾಡಿಕೊಂಡಿದೆ. Air India 4,000 ಕೋಟಿ ರೂಪಾಯಿ ಲಾಸ್ ಮಾಡಿಕೊಂಡಿದೆ. ಭಾರತದ ಕ್ರೆಡಿಟ್ ರೇಟಿಂಗ್ ಏಜೆನ್ಸಿ ICRA ಪ್ರಕಾರ ಮುಂದಿನ 2 ವರ್ಷ ಕೂಡ ಭಾರತದ Aviation Industry ಬರೋಬ್ಬರಿ 2,000ರಿಂದ 3,000 ಕೋಟಿ ರೂಪಾಯಿ ಲಾಸ್ ಮಾಡ್ಕೊಳ್ತಾರೆ. ತೈಲ, ಬಾಡಿಗೆ, ಡಾಲರ್ ಕುತ್ತು. ಈ ರೀತಿ ಹೆವಿ ಲಾಸ್ ಆಗ್ತಿರೋದಕ್ಕೆ ಕಾರಣ ಏರ್ಲೈನ್ ಕಂಪನಿಗಳು ವರ್ಕ್ ಆಗೋ ರೀತಿ. ಈ ಹಿಂದೆ ಕೂಡ ನಾವು ಏರ್ಲೈನ್ಗಳ ಬಿಸ್ನೆಸ್ ಮಾಡೆಲ್ ಬಗ್ಗೆ ವರದಿ ಮಾಡಿದಾಗ ಹೇಳಿದ್ವಿ, ಏವಿಯೇಷನ್ ಇಂಡಸ್ಟ್ರಿಯಲ್ಲಿ ಬರೋ ಆದಾಯಕ್ಕಿಂತ ಅಲ್ಲಾಗೋ ಖರ್ಚುಗಳೇ ಜಾಸ್ತಿ ಅಂತ.
ಈಗ ಅದೇ ಸಮಸ್ಯೆ ಭಾರತವನ್ನು ಕಾಡ್ತಾ ಇದೆ. ವಿಮಾನಕ್ಕೆ ತುಂಬೋ ಇಂಧನದ ಅಂದರೆ ATFನ ರೇಟ್ ಸಿಕ್ಕಾಪಟ್ಟೆ ಏರಿಳಿತ ಆಗ್ತಾ ಇದೆ. ಏರ್ಲೈನ್ ಕಂಪನಿಗಳಿಗೆ ಈ ಇಂಧನದ್ದೇ ದೊಡ್ಡ ಖರ್ಚು. ಸುಮಾರು 35 to 40% ಆದಾಯ ಇಲ್ಲಿಗೆ ಹೋಗುತ್ತೆ. ಅಂಥದ್ರಲ್ಲಿ ATF ಈಗ 1 ಕಿಲೋ ಲೀಟರ್ಗೆ ಹತ್ತತ್ರ 1 ಲಕ್ಷ ರೂಪಾಯಿಗೆ ಏರಿದೆ. ಕೋವಿಡ್ಗಿಂತ ಮುಂಚೆ 65,000 ಪರ್ ಕಿಲೋ ಲೀಟರ್ ಇತ್ತು. ಈ ಬೆಲೆಗಳು ಒರಿಜಿನಲ್ ಆಗಿ ಡಾಲರ್ನಲ್ಲಿರ್ತವೆ. ಹೀಗಾಗಿ ರೂಪಾಯಿ ಬೆಲೆ ಕುಸಿದು ಡಾಲರ್ ಬೆಲೆ ಜಾಸ್ತಿ ಆದಾಗ ಇನ್ನೂ ಹೆಚ್ಚಿನ ಹೊರೆಯಾಗುತ್ತೆ. ಇದರ ಮೇಲೆ ಸರ್ಕಾರದ ಟ್ಯಾಕ್ಸ್ ಬೇರೆ, 14ರಿಂದ 15% ಅಬಕಾರಿ ಸುಂಕ, ವ್ಯಾಟ್, ರಾಜ್ಯ ತೆರಿಗೆ ಎಲ್ಲ ಹಾಕೊಂಡು ಜಡಿತಾರೆ. ಹೀಗಾಗಿ ತೈಲವೇ ವಿಮಾನ ಕಂಪನಿಗಳನ್ನು ಸುಡ್ತಾ ಇದೆ. ಜೊತೆಗೆ ವಿಮಾನಗಳ ಲೀಸಿಂಗ್ ಕಾಸ್ಟ್ ಹೆಚ್ಚಾಗಿದೆ. ಅಂದರೆ ಈ ಏರ್ಲೈನ್ಗಳು ತಮ್ಮಲ್ಲಿರೋ ಎಲ್ಲ ವಿಮಾನವನ್ನು ತಾವೇ ಸ್ವಂತ ಖರೀದಿ ಮಾಡ್ಕೊಂಡು ಇಟ್ಕೊಂಡಿರೋದಿಲ್ಲ, ಕಾಸ್ಟ್ಲಿ ಅಂತ ಬಾಡಿಗೆಗೆ ತಗೊಂಬಂದಿರ್ತಾರೆ. ಭಾರತದ 80% ವಿಮಾನಗಳು ಈ ರೀತಿ ಲೀಸ್ಗೆ ಬಾಡಿಗೆಗೆ ಬಂದಿದ್ದಾವೆ. ಆದರೆ ಈ ಲೀಸಿಂಗ್ ಕಾಸ್ಟ್ ಕೂಡ ಈಗ ತಿಂಗಳಿಗೆ ಒಂದು ವಿಮಾನಕ್ಕೆ 10ರಿಂದ 15 ಕೋಟಿ ಆಗಿದೆ. ಏನು ಬಾಡಿಗೆ ತಂದಿರೋದ್ರಿಂದ ಸುಮ್ಮನೆ ನಿಲ್ಲಿಸೋ ಹಾಗಿಲ್ಲ, ನಿಲ್ಲಿಸಿದ್ರೆ ಲಾಸ್. ಆದರೆ ಸೆಪ್ಟೆಂಬರ್ವರೆಗಿನ ಲೆಕ್ಕದ ಪ್ರಕಾರ ಈ ವರ್ಷ 144 ಅಥವಾ 16ರಿಂದ 18% ವಿಮಾನಗಳು ಗ್ರೌಂಡೆಡ್ ಆಗಿವೆ. ಹಾಗೆ ವೆದರ್ ಹಾಗೂ ಟೆಕ್ನಿಕಲ್ ಕಾರಣಗಳಿಂದ ಫ್ಲೈಟ್ ಕ್ಯಾನ್ಸಲ್ ಆಗ್ತಿರೋದು ಹೊಡೆತ ಕೊಡ್ತಾ ಇದೆ. ಇನ್ನು ವಿಮಾನಗಳು ಏರ್ಪೋರ್ಟ್ ಬಳಸೋಕ್ಕೂ ದುಡ್ಡು ಕೊಡಬೇಕು. ಈ ಏರ್ಪೋರ್ಟ್ ಚಾರ್ಜಸ್ ಕೂಡ ಜಾಸ್ತಿ ಆಗ್ತಾ ಇದೆ. ಈ ರೀತಿ ಖರ್ಚು ಹಿಗ್ಗಾಮುಗ್ಗಾ ಏರಿಕೆನೇ ಆಗ್ತಾ ಹೋಗ್ತಿರೋದ್ರಿಂದ ಏರ್ಲೈನ್ ಕಂಪನಿಗಳು ಆದಷ್ಟು ಟಿಕೆಟ್ನಿಂದ ಹೆಚ್ಚು ಗಳಿಸೋಕೆ ನೋಡಬೇಕು. ಆದರೆ ಪರ್ ಪ್ಯಾಸೆಂಜರ್ ಆದಾಯನೂ ಡೌನ್ ಆಗ್ತಾ ಇದೆ. ಜೊತೆಗೆ ಎರಡು ಕಂಪನಿಗಳು ಒಟ್ಟಿಗೆ ಕಾಂಪೀಟ್ ಮಾಡ್ತಿರೋದ್ರಿಂದ ಟಿಕೆಟ್ ಪ್ರೈಸ್ನ ಏರಿಸಲಿಕ್ಕೆ ಆಗದಂಥ ಪರಿಸ್ಥಿತಿ, ಅಲ್ಲೂ ಕೂಡ ಕಾಂಪಿಟೇಷನ್. ಇಂಥದ್ರಲ್ಲಿ ಭವಿಷ್ಯದಲ್ಲಿ ಭಾರಿ ಲಾಭ ತಂದುಕೊಡುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಮಾರ್ಕೆಟ್ ದೊಡ್ಡ ಆಗುತ್ತೆ ಅನ್ನೋ ಹೋಪ್ನಲ್ಲಿ ಏರ್ಲೈನ್ಗಳು ವಿಮಾನಗಳಿಗೆ ಆರ್ಡರ್ ಮೇಲೆ ಆರ್ಡರ್ ಕೊಡ್ತಿದ್ದಾರೆ. ಈಗ ಆಲ್ರೆಡಿ 1660 ಹೊಸ Aircraft ಗೆ ಆರ್ಡರ್ ಕೊಟ್ಟಿದ್ದಾವೆ. ಮಾರುಕಟ್ಟೆಯ ಬೆಳವಣಿಗೆ ಮೀರಿ ಸಾಮರ್ಥ್ಯ ಹೆಚ್ಚು ಮಾಡ್ಕೊಳ್ತಿವೆ. ಇದು ಕೂಡ ಭಾರಿ ಲಾಸ್ಗೆ ಕಾರಣ ಆಗಬಹುದು ಅನ್ನೋ ಆತಂಕನೂ ಇದೆ. ವಿಮಾನಯಾನ ಕಂಪನಿಗಳ ಭವಿಷ್ಯ ಹೀಗೆ ಹಿಗ್ಗಾಮುಗ್ಗಾ ಕೈ ಸುಟ್ಕೊಂಡ್ರು ಏರ್ಲೈನ್ ಕಂಪನಿಗಳು ವಿಮಾನ ಹಾರಿಸ್ತಿರೋದಕ್ಕೆ ಕಾರಣ ಭಾರತದ ಏವಿಯೇಷನ್ ಸೆಕ್ಟರ್ಗಿರೋ ಪೊಟೆನ್ಷಿಯಲ್ ನೋಡಿ. ಯಾಕಂದರೆ ಕೇವಲ 33 ಕೋಟಿ ಜನಸಂಖ್ಯೆ ಹೊಂದಿರೋ ಅಮೆರಿಕದಲ್ಲಿ ಸುಮಾರು 8,000 ಕಮರ್ಷಿಯಲ್ ವಿಮಾನಗಳಿವೆ. ಚೀನಾ ಹತ್ರ 3,000 ವಿಮಾನಗಳಿವೆ. ಆದರೆ ವಿಶ್ವದ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರೋ ಭಾರತದಲ್ಲಿ ಬರೀ 800 ಚಿಲ್ಲರೆ ವಿಮಾನಗಳಿವೆ. ಅಮೆರಿಕದಲ್ಲಿ ಸುಮಾರು 35ರಿಂದ 40% ಜನ ವಿಮಾನ ಬಳಸ್ತಾರೆ. ಆದರೆ ಭಾರತದಲ್ಲಿ ಕೇವಲ 4% ಜನ ಮಾತ್ರ ವಿಮಾನ ಬಳಸ್ತಾರೆ. ಹೀಗಾಗಿ ಭಾರತದಲ್ಲಿ ಸಾಕಷ್ಟು ಸ್ಕೋಪ್ ಇದೆ. ಇನ್ನು ಜನ ಹತ್ತೋರು ಬಾಕಿ ಇದ್ದಾರೆ. ಆರ್ಥಿಕವಾಗಿ ದೇಶ ಪ್ರಗತಿ ಕಂಡಂತೆ ವಿಮಾನ ಹತ್ತೋರ ಸಂಖ್ಯೆ ಜಾಸ್ತಿ ಆಗುತ್ತೆ. S&P ಪ್ರಕಾರ 2030ರೊಳಗೆ ಭಾರತದಲ್ಲಿ ವಿಮಾನಯಾನ ಮಾಡುವವರ ಸಂಖ್ಯೆ 30 ಕೋಟಿ ತಲುಪುತ್ತೆ ಅಂತ ಹೇಳಲಾಗಿದೆ. ಅಂದರೆ ಈಗಿರೋದಕ್ಕಿಂತ ಬಹಳ ಜಾಸ್ತಿ ಆಗುತ್ತೆ ಅಂತ. ಹೀಗಾಗಿ ಹೇಗಾದರೂ ಮಾಡಿ ಮಾರ್ಕೆಟ್ ಶೇರನ್ನು ಇವಾಗ ಕಂಟ್ರೋಲ್ ಮಾಡಿದ್ರೆ ಹಾಗೂ ದೊಡ್ಡ ಪ್ರಮಾಣದ ಹೊಸ ಗ್ರಾಹಕರನ್ನು ನಾವು ಅಕ್ವೈರ್ ಮಾಡ್ಕೊಳ್ತಾ ಮಾರ್ಕೆಟಲ್ಲಿ ನಮ್ಮ ಕಂಟ್ರೋಲ್ ಇದ್ದರೆ ಮುಂದೆ ಲಾಭದಾಯಕ ಆದಾಗ ನಮಗೆ ದುಡ್ಡೇ ದುಡ್ಡು ಅನ್ನೋ ಲೆಕ್ಕಾಚಾರದಲ್ಲಿ ಕಂಪನಿಗಳು ಸ್ಪರ್ಧೆಗೆ ಇಳಿದಿವೆ. ಕ್ವಿಕ್ ಕಾಮರ್ಸ್ ಕ್ಷೇತ್ರದಲ್ಲೂ ಕೂಡ ಈ ಹಿಂದೆ ನಾವು ವರದಿ ಮಾಡಿದಾಗ ಮಾಹಿತಿ ಕೊಟ್ಟಿದ್ವಿ, ಅಲ್ಲೂ ಕೂಡ ಅಷ್ಟೇ ಲಾಸ್ನಲ್ಲಿದ್ದಾರೆ. ಈ ಸನ್ರೈಸ್ ಇಂಡಸ್ಟ್ರೀಸ್ ಅಂದರೆ ಈಗ ಒಂದು ರಾಷ್ಟ್ರದಲ್ಲಿ ಬೆಳವಣಿಗೆ ಕಂಡು ಇನ್ನು ತುಂಬ ಕವರೇಜ್ ಮಾಡೋಕ್ಕೆ ಬಾಕಿ ಇರುವಂಥ ಕ್ಷೇತ್ರಗಳಲ್ಲಿ ಇದೇ ರೀತಿ ಕಾಂಪಿಟೇಷನ್ ಇರುತ್ತೆ ಸ್ಟಾರ್ಟಿಂಗ್ನಲ್ಲಿ ಮಾರ್ಕೆಟ್ ಶೇರ್ ಗೇನ್ ಮಾಡ್ಕೊಳ್ಳೋಕೆ. ಏವಿಯೇಷನ್ ಇಂಡಸ್ಟ್ರಿಯ ಕಥೆಯು ಸದ್ಯಕ್ಕೆ ಈ ರೀತಿಯಾಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಏವಿಯೇಷನ್ ಇಂಡಸ್ಟ್ರಿಯ ಬಿಸ್ನೆಸ್ ಅನಾಲಿಸಿಸ್ ನಿಮಗೆ ನೀಡುವಂಥ ಪ್ರಯತ್ನ. ಸದ್ಯಕ್ಕೆ ಇಂಟರ್ಗ್ಲೋಬ್ ಏವಿಯೇಷನ್ನ ಷೇರುಗಳು ಅಂದರೆ IndiGo ದು, ಅದರ ಕಂಪನಿ ಹೆಸರು ಇಂಟರ್ಗ್ಲೋಬ್ ಏವಿಯೇಷನ್, ಅವ್ರದ್ದು ಬಿಟ್ಟರೆ ಬೇರೆ ಅಂಥ ಅಟ್ರಾಕ್ಟಿವ್ ಯಾವುದೂ ಕೂಡ ಶೇರ್ ತಗೊಳ್ಳೋಕ್ಕೆ ಮಾರ್ಕೆಟ್ನಲ್ಲಿ ಇಲ್ಲ. SpiceJet ಬಹಳ ಸಂಕಷ್ಟದಲ್ಲಿದೆ, ಗ್ಯಾರಂಟಿ ಇಲ್ಲ. ಇಂಟರ್ಗ್ಲೋಬ್ ಏವಿಯೇಷನ್ನ ಶೇರು ಒಂದು ಸ್ಟೆಬಿಲಿಟಿಯನ್ನು ನಾವಲ್ಲಿ ಕಾಣಬಹುದು, ಅದೊಂದು ಆಪ್ಷನ್ ಇದೆ. ಆದರೆ ಅದು ಕೂಡ ಸದ್ಯಕ್ಕೆ ದುಬಾರಿನೇ ಇದೆ. ಲಾಸ್ ಮಾಡ್ತಿರೋ ಕಂಪನಿ ಆದರೂ ಕೂಡ ಜನ ಅದಕ್ಕೆ ಒಳ್ಳೆ ರೇಟನ್ನು ಕೊಟ್ಟಿದ್ದಾರೆ. ಅಗೇನ್ ಷೇರು ಹೂಡಿಕೆದಾರರು ಕೂಡ ಫ್ಯೂಚರ್ನಲ್ಲಿ ಗ್ರೋ ಆಗ್ಬೋದು ಅಂತ ಹೂಡಿಕೆಯನ್ನು ಮಾಡಿದ್ದಾರೆ. ಹಾಗಾಗಿ ಸದ್ಯಕ್ಕೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಹೂಡಿಕೆ ಮಾಡ್ತೀನಿ, ನನ್ನ ಇರೋ ದುಡ್ಡನ್ನೆಲ್ಲ ಒಂದು ಏರ್ಲೈನ್ ಕಂಪನಿ ಮೇಲೆ ಹಾಕ್ತೀನಿ, ಸೂಕ್ತ ಅಲ್ಲ. ಒಂದು ಸಣ್ಣ ಪ್ರಮಾಣದ ಎಕ್ಸ್ಪೋಜರನ್ನು ನೀವು ಪಡ್ಕೊಳ್ಳಬಹುದು ಅಷ್ಟೇ, ನಿಮಗೆ ಇಷ್ಟವಾಗಿರೋ ಕಂಪನಿಯಲ್ಲಿ ಯಾವ ಸ್ಟಾಕ್ ಅಂತ ನಾವು ಹೇಳೋದಿಲ್ಲ. ಸೊ ಫ್ರೆಂಡ್ಸ್, ಇದಾಗಿತ್ತು ಏವಿಯೇಷನ್ ಇಂಡಸ್ಟ್ರಿಯ ಬಗ್ಗೆ ತಿಳಿಸ್ಕೊಡೋ ಪ್ರಯತ್ನ. ಇನ್ನು ಏರ್ಲೈನ್ ಕಂಪನಿಗಳ ಬಿಸ್ನೆಸ್ ಮಾಡೆಲ್, ಆ ಕಂಪನಿಗಳು ಹೇಗೆ ರನ್ ಆಗ್ತವೆ, ನೀವು ಅದನ್ನು ಇಲ್ಲಿ ಟ್ಯಾಪ್ ಮಾಡೋ ಮೂಲಕ ಆ ವಿಡಿಯೋವನ್ನು ನೋಡಿ ತಿಳ್ಕೊಳ್ಬಹುದು. ಹಾಗೆ ಕ್ಯಾಪ್ಟನ್ ಗೋಪಿನಾಥ್ ಅವರ ಸ್ಟೋರಿ, ಅವರ ಪಾಡ್ಕಾಸ್ಟ್ ನೋಡೋಕೆ ನೀವು ಇಲ್ಲಿ ಕ್ಲಿಕ್ ಮಾಡೋ ಮೂಲಕ ಆ ವಿಡಿಯೋ ಕೂಡ ನೋಡ್ಬೋದು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.